ಪದ್ಧತಿ ನಿರ್ಮೂಲನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದ ಅಂಗವಾಗಿ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು ಒಂಬತ್ತನೇ ಫೆಬ್ರವರಿದಂದು ಆಚರಣೆ ಮಾಡ್ತೀವಿ. ಆದರೆ ಇವತ್ತು ಹನ್ನೊಂದನೇ ತಾರೀಕು, ಮೊನ್ನೆ ರಜೆ ಎಲ್ಲ ಇರದಿದ್ದರಿಂದ ನಾವು ಇಂದು ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ದಿನಾಂಕ ಒಂಬತ್ತು ಫೆಬ್ರವರಿಯಂದು ನಾವು ಈ ದಿನವನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ, ಈ ದಿನ ಈ ವಿಷಯಕ್ಕೆ ಸಂಬಂಧಪಟ್ಟಂತ ಕಾನೂನಾದ ಜೀತ ಕಾರ್ಮಿಕ ಪದ್ಧತಿ ನಿರ್ಮೂಲನಾ ಅಧಿನಿಯಮ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪಾಸ್ ಮಾಡಲಾಗಿತ್ತು. ಅದಕ್ಕಾಗಿ ನಾವು ಈ ದಿನವನ್ನು ಒಂಬತ್ತನೇ ತಾರೀಕಿನಂದು ಪಾಸ್ ಮಾಡಲಾಗಿತ್ತು. ಆದರೆ ಜಾರಿಯಲ್ಲಿ ಬಂದಿದ್ದು ಈ ಅಧಿನಿಯಮ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಲೇ. ಆ ಕಾರಣಕ್ಕಾಗಿ ಈ ದಿನವನ್ನು ನಾವು ಜೀತ ಪದ್ಧತಿ ನಿರ್ಮೂಲನಾ ಕಾರ್ಯಕ್ರಮ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡ್ತೀವಿ. ಒಂದು ವಿಶೇಷವಾದ ಕಾರ್ಯಕ್ರಮ, ಒಂದು ವಿಶೇಷವಾದ ದಿನ. ಜೀತ ಪದ್ಧತಿ, ಜೀತದಾಳು, ಅದನ್ನು ನಾವು ಬಲವಂತದ ದುಡಿಮೆನೂ ಅಂತ ಕರಿತೀವಿ, ಬಂಧಿತ ದುಡಿಮೆ ಅಂತ ಕರಿತೀವಿ. ಒಂದು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಂತಂದ್ರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯಿಂದ ಪಡೆದಿರೋ ಸಾಲವನ್ನು ತನ್ನ ದುಡಿಮೆಯ ಮೂಲಕ ಅದನ್ನು ಮರುಪಾವತಿ ಮಾಡ್ತಾನೆ. ಅದಕ್ಕೆ ನಾವು ಜೀತ ಪದ್ಧತಿ ಅಂತ ಕರಿತೀವಿ. ಆ ಸಾಲ ಕೊಡುವ ವ್ಯಕ್ತಿ ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲವನ್ನು ಕೊಟ್ಟಿರ್ತಾನೆ. ಆ ಸಾಲ ಪಡ್ಕೊಂಡ ವ್ಯಕ್ತಿ ಅದನ್ನು ಬೇಗನೆ ತೀರಿಸಲಿಕ್ಕೆ ಆಗದೆ ತನ್ನ ದುಡಿಮೆಯನ್ನು ಮುಡುಪಾಗಿಡ್ತಾನೆ. ತನ್ನ ಜೀವಿತಾವಧಿಯಷ್ಟೇ ಅಲ್ಲ, ಅವನ ನಂತರ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಅವರು ಸಹ ಆ ದುಡಿಮೆಯನ್ನು ಮಾಡ್ತಾ ಆ ಸಾಲ ತೀರಿಸಿ ಸಾಲ ತೀರಿಸಲು ದುಡಿಮೆಯನ್ನು ಮಾಡ್ತಾರೆ. ಅದಕ್ಕೆ ನಾವು ಜೀತ ಪದ್ಧತಿ ಅಂತ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಕಾನೂನಿದೆ ನೋಡಿ. ನಮ್ಮ ಸಮಾಜ ಸಂವಿಧಾನ ಹೇಳುತ್ತೆ, ಆರ್ಟಿಕಲ್ ಫೋರ್ಟೀನ್ ಪ್ರಕಾರ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಮತ್ತು ಎಲ್ರಿಗೂ ಸಮಾನವಾದ ಕಾನೂನಿನ ಸಂರಕ್ಷಣೆ ಇದೆ. ಅದರ ಜೊತೆಗೆ ತುಂಬಾ ಮಹತ್ವದ ಆರ್ಟಿಕಲ್ ಅನುಚ್ಛೇದ ಹತ್ತೊಂಬತ್ತು ಹತ್ತೊಂಬತ್ತು ಜಿ, ನಮ್ಮ ಸಂವಿಧಾನದ ಆರ್ಟಿಕಲ್ ನೈನ್ಟೀನ್ ಜಿ ಏನ್ ಹೇಳುತ್ತೆ ಅಂತಂದ್ರೆ, ಯಾವುದೇ ವೃತ್ತಿಯನ್ನು ಕೈಗೊಳ್ಳುವ ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ತೊಡಗುವ ಹಕ್ಕನ್ನು ನೀಡುತ್ತೆ. ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯು ತನ್ನ ಇಷ್ಟ ಬಂದ ಒಂದು ಉದ್ಯೋಗವನ್ನು ಮಾಡುವ ಒಂದು ಹಕ್ಕನ್ನು ಹೊಂದಿದ್ದಾನೆ. ತನ್ನದೇ ಆದ ವೃತ್ತಿಯನ್ನು ಕೈಗೊಳ್ಳಬಹುದು, ಒಂದು ಉದ್ಯೋಗವನ್ನು ಪ್ರಾರಂಭಿಸಬಹುದು ಮತ್ತು ವ್ಯಾಪಾರವನ್ನು ವ್ಯಾಪಾರದಲ್ಲಿ ತೊಡಗುವ ತೊಡಗಿ ತೊಡಗಿಸಿಕೊಳ್ಳಬಹುದು. ಅದೊಂದು ಹಕ್ಕು ಸಂವಿಧಾನ ನೀಡುತ್ತದೆ. ಅದರ ಜೊತೆಗೆ ಆರ್ಟಿಕಲ್ ಇಪ್ಪತ್ತೊಂದು ಒಂದು ವಿಶೇಷವಾದ ಆರ್ಟಿಕಲ್. ಇದರ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಜೀವಿಸುವ ಹಕ್ಕು ಇದೆ. ಅದು ಸಾಮಾನ್ಯ ವ್ಯಕ್ತಿನೂ ಆಗಿರಬಹುದು, ಇಲ್ಲ ಒಬ್ಬ ಕಾರ್ಮಿಕನೂ ಆಗಿರ್ಬೋದು. ಘನತೆಯಿಂದ, ಗೌರವದಿಂದ ಜೀವಿಸುವ ಹಕ್ಕನ್ನು ಹೊಂದಿದ್ದಾರೆ ಪ್ರತಿಯೊಬ್ಬ ವ್ಯಕ್ತಿ. ಈ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರ್ಟಿಕಲ್ ಇರೋದು ಆರ್ಟಿಕಲ್ ಇಪ್ಪತ್ಮೂರು. ನಮ್ಮ ಸಂವಿಧಾನದ ಅನುಚ್ಛೇದ ಇಪ್ಪತ್ಮೂರು ಹೇಳುತ್ತೆ, ಇದು ಶೋಷಣೆ ವಿರುದ್ಧ ಹಕ್ಕನ್ನು ನೀಡುತ್ತದೆ ಎಲ್ಲರಿಗೂ. ಇದರ ಪ್ರಕಾರ ಒತ್ತಾಯಪೂರ್ವಕ ದುಡಿಮೆಯನ್ನು ನಿಷೇಧಿಸಲಾಗಿದೆ. ಒತ್ತಾಯಪೂರ್ವಕ ಅಂತಂದ್ರೆ ಜೀತ ಪದ್ಧತಿ, ಬಲವಂತದ ದುಡಿಮೆಯನ್ನು ನಿಷೇಧ ಮಾಡುತ್ತದೆ ಈ ಆರ್ಟಿಕಲ್. ಅಂತಂದರೆ ನಾನು ಹೇಳಿದಂಗೆ ಒಬ್ಬ ವ್ಯಕ್ತಿಯು ತಾನು ಪಡೆದುಕೊಂಡ ಸಾಲದ ಮರುಪಾವತಿಗಾಗಿ ತನ್ನ ದುಡಿಮೆಯನ್ನು ಮುಡುಪಾಗಿಟ್ಟುಕೊಂಡ್ರೆ ಅದೊಂದು ಜೀತ ಪದ್ಧತಿ ಆಗುತ್ತೆ. ಆ ಜೀತ ಪದ್ಧತಿಯು ಇವಾಗ ನಿರ್ಮೂಲನೆಗೊಂಡಿದೆ. ನಮ್ಮ ಸಂವಿಧಾನ ಆರ್ಟಿಕಲ್ ಇಪ್ಪತ್ತ್ಮೂರು ಅಡಿಯಲ್ಲಿ ಇದನ್ನು ನಿದೇಶ ನಿಷೇಧಿಸಿದೆ. ಅದಕ್ಕಾಗಿ ಇದರ ಉಲ್ಲಂಘನೆ ಏನಾದರೂ ಆದರೆ, ಎಲ್ಲಾದರೂ ಜೀತ ಪದ್ಧತಿ ನಡೆದುಕೊಂಡಿದ್ದರೆ ಅದೊಂದು ಕಾನೂನು ಉಲ್ಲಂಘನೆ ಉಲ್ಲಂಘನೆ ಆಗುತ್ತದೆ. ಅದಕ್ಕೆ ಶಿಕ್ಷೆನೂ ಕೊಡಬೇಕಾಗುತ್ತದೆ.
ಅದರಿಂದ ಈ ಒಂದು ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಕೆ ಜಿ ಎಫ್ ವಕೀಲರ ಸಂಘ ಹಾಗೂ ಕೆ ಜಿ ಎಫ್ ನೇರವಾಗಿ ವಿಷಯಕ್ಕೆ ಬರಬೇಕಾದ್ರೆ, ಏನು ಈ ಒಂದು ಜೀತ ವಿಮುಕ್ತಿ ನಿರ್ಮೂಲನಾ ಪದ್ಧತಿ ಯಾಕೆ ಇನ್ನೂ ಇದು ಜೀವಂತವಾಗಿದೆ ಅಂದರೆ, ಅದು ಏನು ಉಳ್ಳವರು ಅಂತ ತೋರಿಸಂತ ಒಂದು ಪ್ರಭಾವದಿಂದ ಒಂದು ಜೀತ ವಿಮುಕ್ತಿ ಹಾಗೇ ಇದೆ. ಅದರಿಂದ ಇದು ಜೀತ ವಿಮುಕ್ತಿನ ಹೋಗಲಾಡಿಸ್ಬೇಕನ್ನೋ ಉದ್ದೇಶದಿಂದನೇ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ಕಾಯ್ದೆ ಬಂದಿತ್ತು. ಈ ಒಂದು ಕಾಯ್ದೆಯ ಮುಖ್ಯ ಉದ್ದೇಶ ಇದೆಲ್ಲ ನೋಡಿರೋದು ಸಂವಿಧಾನದ ಒಂದು ಆಧಾರದ ಮೇರೆಗೆ. ಈಗಾಗಲೇ ಸಾಕಷ್ಟು ಇಬ್ಬರು ಹೇಳಿದ್ರು, ಸಂವಿಧಾನದ ಅನುಚ್ಛೇದ ಹದಿನಾಲ್ಕು ರೈಟ್ ಟು ಈಕ್ವಾಲಿಟಿ ಇದೆ. ಏನಂದ್ರೆ ಎಲ್ಲರೂ ಸಹ ಸಮಾಜದಲ್ಲಿ ಸಮಾನರು. ಅದೇ ರೀತಿ ಸಮಾಜದಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡಬಾರ್ದು, ಅದು ಜಾತಿ, ಲಿಂಗ, ಭೇದ, ಧರ್ಮ ಯಾವುದೇ ರೀತಿ ಮಾಡಬಾರ್ದು. ಅದೇ ರೀತಿ ಪ್ರತಿಯೊಬ್ಬರಿಗೂ ಸಹ ಭಾರತ ದೇಶದಲ್ಲಿ ಒಂದು ಉದ್ಯೋಗವನ್ನು ತನ್ನ ತನಗಿಷ್ಟ ಬಂದಂತ ಸ್ವತಂತ್ರ ಉದ್ಯೋಗವನ್ನು ಒಂದು ಒಂದಂತ ಹಕ್ಕು ಇದಿದೆ. ಅದೇ ರೀತಿ ಆರ್ಟಿಕಲ್ ಇಪ್ಪತ್ತ ಮೂರರಲ್ಲಿ ಈಗಾಗಲೇ ಹೇಳಿದಾಗೆ ಅಂದ್ರೆ ಬಲವಂತವಾದ ಒಂದು ಉದ್ಯೋಗ ಯಾವುದೇ ರೀತಿ ಕಾನೂನು ರೀತಿ ಅದು ವಿರೋಧ, ಅದರಿಂದ ಅದು ಯಾವ ರೀತಿ ಮಾಡಬಾರ್ದು. ಅದೇ ರೀತಿ ಸರ್ಕಾರಗಳ ಒಂದು ಜವಾಬ್ದಾರಿ ಏನಂದ್ರೆ, ಏನು ಈ ಒಂದು ಆ, ಜೀತ ಪದ್ಧತಿ ಎಲ್ಲೆಲ್ಲ ಇದೆ ಆ ಒಂದು ಜೀತ ಪದ್ಧತಿಯನ್ನ ಒಂದು ಆ, ಪರಿಶೀಲಿಸಿ ಅದ್ರ ಬಗ್ಗೆ ಅವ್ರನ್ನ ಪುನರ್ವಸತಿ ಕಲಿಸ್ಬೇಕು, ಅದನ್ನ ಹೋಗಲಾಡಿಸ್ಬೇಕು ಅನ್ನೋದು ಏನು ಇವತ್ತಿನ ಈ ಒಂದು ತಹಸೀಲ್ದಾರ್ಗೆ ಆ ಒಂದು ಅಧಿಕಾರ ಕೊಟ್ಟಿದೆ. ಅದೇ ರೀತಿ ಜಿಲ್ಲಾಧಿಕಾರಿಗಳಿಗೂ ಅಧಿಕಾರ ಕೊಟ್ಟಿದೆ. ಈ ಒಂದು ಅದೇ ರೀತಿ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಏನು ರೈಟು ಫಂಡ ಇದು ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿ ಪ್ರತಿಯೊಬ್ಬ ಸರ್ಕಾರಗಳು ಸಹ ಜೀತ ಪದ್ಧತಿಯನ್ನ ನಿರ್ಮೂಲನೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸಹ ಮಾಡಬೇಕು. ಇದು ಅವರ ಒಂದು ಪ್ರಮುಖ ಕರ್ತವ್ಯ ಅಂತ ಈ ಒಂದು ಸಂವಿಧಾನದಲ್ಲಿ ಅಡಕ ಒಂದು ಈ ಒಂದು ಆಧಾರದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ ಬಂತು. ಈ ಕ- ಈ ಕಾಯ್ದೆ ಇಪ್ಪತ್ತೇಳು ಸೆಕ್ಷನ್ಸ್ ಇದೆ. ಈ ಒಂದು ಕಾಯ್ದೆಯ ಮುಖ್ಯ ಉದ್ದೇಶ ಜೀತ ಪದ್ಧತಿ ನಿರ್ಮೂಲನೆ ಮಾಡೋದು. ಅದು ಒಂದೇ ಅಲ್ಲ, ಜೊತೆಗೆ ಅಂದ್ರೆ ಅದು ಅಪಾರ್ಟ್ ಫ್ರಮ್ ಜೀತ ಪದ್ಧತಿ ನಿರ್ಮೂಲನೆ ಜೊತೆಗೆ ಆ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ. ಸಾಮಾನ್ಯ ನೋಡಿ, ಪ್ರತಿಯೊಬ್ಬರು ಉದ್ಯೋಗ ಮಾಡೋದು ನಮ್ಮ ಆರ್ಥಿಕ ಪರಿಸ್ಥಿತಿ ಅಂದ್ರೆ ನಮ್ಗೆ ಹಣಕಾಸು ಬೇಕಾಗ್ತದೆ. ಅಂದ್ರೆ ಒಂದು ಏನು ನಮ್ಮ ಒಂದು ಹಣದ ಒಂದು ಅವಶ್ಯಕತೆ ಇದೆ. ಅಂದ್ರೆ ನಮ್ಮ ಜೀವನ ಅವಶ್ಯಕತೆ ಎಲ್ಲ ಏನು ಊಟ, ಬಟ್ಟೆ, ತಿಂಡಿ ಇವೆಲ್ಲ ಅವಶ್ಯಕತೆ ನಾವು ಈಡೇರಿಸ್ಕೋಬೇಕಾದ್ರೆ ನಮ್ಗೆ ಹಣದ ಅವಶ್ಯಕತೆ ಇದೆ. ಆದ್ರಿಂದ ಏನು ಈ ಜೀತ ಪ- ಜೀತ ವಿಮುಕ್ತಿ ಪದ್ಧತಿ ಏನಾದ್ರು ನಿರ್ಮೂಲನೆ ಆದ್ರೆ ಆ ಒಂದು ಅವ್ರ ಉದ್ಯೋಗದಲ್ಲಿ ಒಂದು ಭದ್ರತೆ ಬೇಕಾಗ್ತೈತೆ. ಆ ಭದ್ರತೆ ಬೇಕಾಗ ಅನ್ನೋ ಉದ್ದೇಶ ಇಟ್ಕೊಂಡು ಸಹ ಈ ಒಂದು ಕಾನೂನು ಮಾಡಿದ್ರೆ ಇದರಲ್ಲಿ ಇಪ್ಪತ್ತೇಳು ಕಾಯ್ದೆ ಇದೆ. ಇಪ್ಪತ್ತೇಳರಲ್ಲಿ ಮೊದಲನೇದ ಈಗ ಆಲ್ರೆಡಿ ಸರ್ ಹೇಳಿದ್ರು, ಆ ಕಾಲಂ ನಾಲ್ಕರಲ್ಲಿ ಏನೇನು ಜೀತ ವಿಮುಕ್ತಿ ಪದ್ಧತಿ ನಿರ್ಮೂಲನೆ ಆಗಬೇಕು ಒಂದು. ಆಮೇಲೆ ಕಾಲಂ ಐದು ಬಂದ್ಬಿಟ್ಟು ಯಾವುದೇ ರೀತಿ ಅಗ್ರಿಮೆಂಟ್ ಮಾಡಬಾರ್ದು. ಅಂದ್ರೆ ನಾನು ನಿಮ್ಮ ಹತ್ರ ಜೀತಕ್ಕಿರ್ತೀನಿ, ಆ, ಐದು ವರ್ಷ ಇರ್ತೀನಿ, ಹತ್ತು ವರ್ಷ ಇರ್ತೀನಿ, ಈ ತರ ಅಗ್ರಿಮೆಂಟ್ಗಳು ಏನಾದ್ರು ಕರಾರು ಮಾಡ್ಕೊಂಡ್ರೆ ಆ ಕಾನೂನು ಪ್ರಕಾರ ಉಲ್ಲಂಘನೆ. ಇನ್ನು ನೆಕ್ಸ್ಟ್ ಬಂದ್ರೆ ಆ, ಜೀತ ವಿಮುಕ್ತಿಗೆ ಏನಾದ್ರೂ ಯಾವ್ದನ್ನ ಆಸ್ತಿ ನಾವು ಅಡಮಾನ ಇಟ್ರೆ ಅದು ಸಹ ಅನೂರ್ಜಿತ. ಉದಾಹರಣೆಗೆ ನಾವು ಆ, ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರಾಜ್ಕುಮಾರ್ ಒಂದು ಆ, ಚಿತ್ರ ಸಂಪತ್ತಿಗೆ ಸವಾಲ್ ಅಂತ, ಅದು ನೋಡಿ ಜೀತ ಪದ್ಧತಿಗೆ ಇದ್ರೆ ಅವ್ರ ಆಸ್ತಿ ಏನಾದ್ರು ಇದ್ರೆ ಅದನ್ನು ಸಹ ಇದು ಅವ್ರ ಆಸ್ತಿನೇ ಬರ್ಸ್ಕೊಂಡು ಅವ್ರಿಗೆ ದುಡ್ಡು ಕೊಟ್ಕೊಂಡು ಅದೇ ಅದರಲ್ಲೇ ಜೀತ ಜೀತ ಪದ್ಧತಿ ಮುಂದೆ ಮುಂದುವರಿಸ್ತಾರೆ. ಇವೆಲ್ಲ ಭಾಗಶಃ ಏನಂದ್ರೆ ಇದೆಲ್ಲ ಈ ಕಾಯ್ದೆನಲ್ಲಿ ಅದೆಲ್ಲ ಎಲ್ಲ ಸಂಪೂರ್ಣವಾಗಿ ನಿಷೇಧ ಇದೆ. ಇನ್ನ ನೆಕ್ಸ್ಟ್ ವಿಶೇಷವಾಗಿ ಏನಂದ್ರೆ ಜೀತ ಪದ್ಧತಿ ನಮ್ಮ ಹತ್ರ ಇದೆ, ನಿಮ್ಗೆ ಮನೆ ಕೊಡ್ತೀನಿ ಅಥವಾ ಆ ಮನೇಲಿ ವಾಸ ಆಗಿರ್ಬೇಕು ಅಂತ ಏನಾದ್ರು ಆ ತರ ಏನಾದ್ರು ಮಾಡ್ಕೊಂಡಿದ್ರೆ ಅದು ಸಹ ಈ ಕಾಯ್ದೆಯಲ್ಲಿ ನಿಷೇಧ ಆಗ್ತೈತೆ. ಮತ್ತೆ ಜೀತ ಪದ್ಧತಿ ಏನಾದ್ರು ಮಾಡ್ಕೊಂಡು ನಮ್ಗೆ ಹಣ ಕೊಟ್ಟಿದ್ರೆ ಅಂದ್ರೆ ಅದನ್ನ ಯಾರು ಕೊಡ್ತಾರೋ ಅವರು ಸಹ ಕಾನೂನು ಪ್ರಕಾರ ಅವ್ರ ಮೇಲೆ ಜೀತ ಪದ್ಧತಿ ನಾನು ಹಣ ಕೊಟ್ಟಿದ್ದೀನಿ, ಅದರಿಂದ ನೀವು ವಾಪಸ್ ಕೊಡಿ ಅಂದ್ಬಿಟ್ಟು ಕ್ರೆಡಿಟ್ ಅಂದ್ರೆ ಸಾಲ ಕೊಟ್ಟರು ಅದನ್ನ ಕೇಳೋಕು ಬರಲ್ಲ. ಅದು ಸಹ ಈ ಕಾನೂನಲ್ಲಿ ಇದಿದೆ, ನಿಷೇಧ ಇದೆ. ಇನ್ನು ವಿಶೇಷವಾಗಿ ಈ ಕಾಯ್ದೆಯ ಪ್ರಮುಖ ಉದ್ದೇಶ ಏನಂದ್ರೆ ಅಂದ್ರೆ ಡಿ ಸಿ ಆಗಿರ್ಬೋದು ಅಥವಾ ತಹಸೀಲ್ದಾರ್ ಆಗಿರ್ಬೋದು, ಇಬ್ರಿಗೂ ಸಹ ಒಂದು ಏನು ಕಮಿಟಿ ಫಾರ್ಮೇಶನ್ ಮಾಡಿ ಆ ಕಮಿಟಿಲಿ ಅವರು ವಿಶೇಷವಾಗಿ ಜೀತ ಪದ್ಧತಿಗಳು ನಿರ್ಮೂಲನೆ ಮಾಡಿದ ನಂತರ ಅವರಿಗೆ ಸಹಕಾರ ಸಂಘಗಳಿಂದ, ಬ್ಯಾಂಕ್ಗಳಿಂದ ಕೋಆರ್ಡಿನೇಷನ್ ಮಾಡಿ ಅವ್ರಿಗೆ ಸಾಲ ಕೊಡಿಸ್ಬೇಕು, ಅವ್ರು ಏನು ಸ್ವತಂತ್ರವಾಗಿ ಒಂದು ಉದ್ಯೋಗ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾಯ್ದೆ ಮಾಡಿದ್ದಾರೆ. ಇನ್ನ ನೆಕ್ಸ್ಟ್ ವಿಶೇಷವಾಗಿ ಸರ್ ಹೇಳಿದ್ರು, ಆ, ಬಂಧು ಮಿತ್ರ ಮೋಕ್ತಾರ್ದಸ್ ಯೂನಿಯನ್ ಆಫ್ ಇಂಡಿಯಾ ಅಂತ ಸಾವಿರದ ಒಂಬೈನೂರ ಎಪ್ಪ ಎಂಬತ್ನಾಲ್ಕರಲ್ಲಿ ಜಸ್ಟಿಸ್ ಪಿ ಎನ್ ಭಗವತಿ ಸಾಹೇಬರ ಅದೊಂದು ಜಜ್ಮೆಂಟ್ ಮಾಡಿದ್ರೆ ಆ, ಬಹಳ ಸುಮಾರು ಪೇಜ್ಗಳಿಂದ ಏನು ಭಾರತದ ಒಂದು ಆ, ಈ ಒಂದು ಜೀತ ಪದ್ಧತಿ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಅಲ್ಲಿ ಏನಂದ್ರೆ ಈ ಒಂದು ಲೇಬರ್ ಆಕ್ಟ್ ಏನಿದೆಯೋ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಕೂಲಂಕುಷವಾಗಿ ವಿಚಾರಣೆ ಮಾಡಿದ್ರು ಅದರಲ್ಲಿ. ಅಂದ್ರೆ ಇದರಲ್ಲಿ ಜೀತ ಪದ್ಧತಿ ಅಂದ್ರೆ ಕೇವಲ ಯಾವ್ದೊಂದು ಫ್ಯಾಕ್ಟರಿ ಇರೋದು ಅಥವಾ ಯಾವ್ದೊಂದು ಕಂಪ್ನಿಗಳಿರೋದು ಅದೊಂದೇ ಅಲ್ಲ, ಜೊತೆಗೆ ಸರ್ ಹೇಳ್ದಂಗೆ ಮಾರ್ಗಳಲ್ಲಾಗಿರ್ಬೋದು ಅಥವಾ ಬೇರೆ ನಮ್ಮ ಇದರಲ್ಲೂ ಸಹ ಗೌರ್ಮೆಂಟ್ ಇಲಾಖೆಗಳ ಸಹ ಔಟ್ಸೋರ್ಸ್ ತಗೊಳ್ತೀವಿ ಅವ್ರಿಗೆ. ಅಲ್ಲೇನಂದ್ರೆ ಆ ಲೇಬರ್ಸ್ ಎಲ್ಲ ಕಾಂಟ್ರಾಕ್ಟ್ ಸಪ್ಲೈ ಮಾಡ್ತಾ ಇರ್ತಾರೆ. ಆ ಕಾಂಟ್ರಾಕ್ಟ್ ಏನ್ ಮಾಡ್ತಾರೆ ಅವ್ರನ್ನೆಲ್ಲ ಆಪರೇಟ್ ಮಾಡೋದು, ನಿಮ್ಗೆ ನಾವು ನಿಮ್ಗೆ ಇಷ್ಟೇ ದುಡ್ಡು ಕೊಡ್ತೀವಿ, ನೀವು ಇಷ್ಟೇ ಮಾಡ್ಬೇಕು ಕೆಲಸ ಅಂತ. ಇದು ಸಹ ಜೀತ ಪದ್ಧತಿ ಸಿಸ್ಟಮ್ ಅಲ್ಲೇ ಬರ್ತೈತೆ. ಇದೆಲ್ಲ ಸಹ ನಿಷೇಧ ಇದೆ ಕಾನೂನಲ್ಲಿ. ಅದರಿಂದ ಜಸ್ಟಿಸ್ ಭಗವತಿ ಸಾಹೇಬರು ಏನು ಈ ಜೀತ ಪದ್ಧತಿ ಇದು ಒಂದು ಏನು ಇದೆ ಈ ಒಂದು ಭಾರತ ದೇಶದಲ್ಲಿ, ಇದು ಸಂವಿಧಾನದ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅನ್ನೋ ಒಂದು ಮಾತು ಹೇಳ್ತಾ ಕೊನೆಯಲ್ಲಿ ಇದು ಒಂದು ಸಾರಾಂಶ ಹೇಳ್ತಾ ಅವರ ಒಂದು ಆ ಒಂದು ಇದರಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಬಹಳ ಅಧಿಕಾರ ಬಳಸಿ ಯಾವುದೇ ರೀತಿ ಭಾರತ ಸರ್ಕಾರ ಭಾರತ ದೇಶದಲ್ಲಿ ಯಾವುದೇ ರೀತಿ ಜೀತ ಪದ್ಧತಿ ಇರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದಲ್ಲಿ ಹೇಳಿದ್ರೆ ನೀವೆಲ್ಲ ತಿಳ್ಕೊಂಡು ಇದನ್ನ ಏನಾದ್ರು ಜೀತ ಪದ್ಧತಿ ಇತ್ತು ಅಂದ್ರೆ, ಪ್ಲಸ್ ವಿಶೇಷವಾಗಿ ನಮ್ಮ ಕಾನೂನು ಸೇವಾ ಸಮಿತಿಯಲ್ಲಿ ಜೀತ ಪದ್ಧತಿಗೆ ಏನಾದ್ರೂ ಯಾರಾದ್ರೂ ಒಳಗಾದ್ರೆ ಅವ್ರ ಕಾನೂನು ಪ್ರಕಾರ ಉಚಿತ ಸ ಅರಿವು ನೆರವು ಕೊಡ್ತೀವಿ. ಯಾವುದೇ ರೀತಿ ವಕೀಲರ ಒಂದು ಶುಲ್ಕನೂ ಇರಲ್ಲ ಅಥವಾ ನ್ಯಾಯಾಲಯದ ಫೀಸು ಇರಲ್ಲ. ಈ ಒಂದು ಸಹ ಅವಕಾಶ ಅವ್ರಿಗೆ ಇದೆ ಅಂತ ಹೇಳ್ತಾ ಈ ಒಂದು ಸಮಾರಂಭಕ್ಕೆ ಆಗ.
ನನ್ನ ವಿಷಯಗಳನ್ನು ಎರಡು ಭಾಗವಾಗಿ, ಮೊದಲು ಕಾನೂನು ಏನು ಹೇಳುತ್ತೆ ಎಂಬುದನ್ನು ಕೆಲವು ಬಹಳ ವಿಸ್ತಾರವಾಗಿ ಅಥವಾ ಬಹಳ ಮುಖ್ಯವಾದ ಅಂಶಗಳನ್ನು ನಿಮ್ಮ ಮುಂದಿಡ್ತೀನಿ. ನಂತರ ಈ ಕಾನೂನು ಅನುಷ್ಠಾನಕ್ಕೆ ನಮ್ಮಲ್ಲಿರುವ ಸಮಸ್ಯೆಗಳೇನು, ಇಷ್ಟೆಲ್ಲ ಬಹಳ ಉತ್ತಮ ಮಟ್ಟದ ಬಹಳ ಪ್ರಬಲ ಆಯುಧಗಳು ಅಂತ ಹೇಳ್ಬೋದು. ಇದೆಲ್ಲ ವ್ಯವಸ್ಥೆಗಳು ನಮ್ಮಲ್ಲಿ ಇವೆ, ಜವಾಬ್ದಾರಿಗಳು ನೇಮ್ ಜವಾಬ್ದಾರಿ ವ್ಯಕ್ತಿಗಳನ್ನು ನೇಮಿಸಿದ್ದಾರೆ. ಆದರೂ ಆಗಲೇ ಹಿರಿಯ ನ್ಯಾಯಾಧೀಶರು ಹೇಳಿದಾಗೆ ಜೀತ ಪದ್ಧತಿ ಮುಂದುವರಿತಾ ಇದೆ. ನಮ್ಮ ಕಣ್ಮುಂದಲೇ ಅವರು ಕರ್ನಾಟಕದ ಇತ್ತೀಚಿನ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟರು. ಈಗಲೂ ಕೂಡ ಮೊನ್ನೆ ಕೇಳಿರಬೇಕು ನೀವು, ಬಿಜಾಪುರದಲ್ಲಿ ಮೂರು ಮಂದಿಯನ್ನು ಬಹಳ ಅಮಾನುಷವಾಗಿ ಒಡೆದು ಬರೆದು ಕಾಲು ಮುರಿದು ಹಾಕಿ ಆಸ್ಪತ್ರೆ ದಾಖಲಾಗಿ ಬೆಳಕಿಗೆ ಬಂದಿರುವಂಥ ಇವು ಬೆಳಕಿಗೆ ಬರುವ ಸಂಗತಿಗಳು. ಇದು ತೀರಾ ಶೋಷಣೆ ಆದಾಗ, ತೀರಾ ದೌರ್ಜನ್ಯಕ್ಕೊಳಗಾದ ಬೆಳಕಿಗೆ ಬರುವ ಪರಿಸ್ಥಿತಿಗಳು. ಆದರೆ ಅದು ಕೂಡ ಜೀತ ಪದ್ಧತಿ ಏನು ಅಂತ ಹೇಳಿದ್ದಾರೆ. ದೌರ್ಜನ್ಯ ಇಲ್ಲದಿದ್ರೂ ಕೂಡ ಜೀತಕ್ಕಿರುವಂತಹ, ಕಣ್ಣಿಗೆ ಕಾಣದಿರುವಂತಹ ಬಹುಶಃ ಎಷ್ಟೋ ಮಂದಿ ಇದ್ದಾರೆ. ಅವರು ಮೂರು ಲಕ್ಷ ಅಂತ ಹೇಳಿದ್ರು, ಇಡೀ ದೇಶಕ್ಕೆ ಅಲ್ಲ, ಅದಕ್ಕಿಂತ ಜಾಸ್ತಿ ಇದ್ದಾರೆ. ಅಂತಾರಾಷ್ಟ್ರೀಯ ಆಯೋಗ ಪ್ರಕಾರ ಅಥವಾ ನಾವು ಪ್ರಾಮಾಣಿಕವಾಗಿ ಗುರುತಿಸಿದರೆ, ನಾನು ಒಂದು ಮೈಸೂರಿನ ಎಚ್ ಡಿ ಕೋಟೆ ಒಂದು ಉದಾಹರಣೆ ಹೇಳ್ತೇನೆ. ಅಲ್ಲಿಯ ಅಧಿಕಾರಿಗಳು, ನಾವು ಈ ಥರ ನಮ್ಮ ಯಲ್ಲಪ್ಪನವರು ಪ್ರಸ್ತಾಪ ಮಾಡಿದಾಗೆ ನಾವು ಎಂಬತ್ತೈದರಿಂದ ಇಡೀ ಕರ್ನಾಟಕದಲ್ಲಿ ಮೊದಲು ಆನೇಕಲ್ ತಾಲೂಕು, ನಂತರ ಇಡೀ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಒಂದು ಜೀವಿಕಾ ತಂಡ ಇದ್ದು ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಆದರೆ ಎಲ್ಲೋ ಎಲ್ಲ ಪ್ರಯತ್ನಗಳು ತಮ್ಮ ಎಲ್ರಿಗೂ ನ್ಯಾಯ ಸಿಕ್ಕುವ ರೀತಿಯಲ್ಲಿ ಆಗ್ತಾ ಇಲ್ಲ.
ಆದ್ದರಿಂದ ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು ಕೂಡ ಜೀತ ಪದ್ಧತಿ ಇದೆ, ದೊಡ್ಡ ಮಟ್ಟದಲ್ಲಿ ಇದೆ. ಏಕೆ ಜನರು ಕೊನೆಗೆ ಇದಕ್ಕೆಲ್ಲ ಕಾರಣ ಏನು, ಅದನ್ನು ಬಹುಶಃ ನೀವು ಇಂದು ಸ್ವಲ್ಪ ಮಟ್ಟಿಗೆ ಮಂದಟ್ಟಾದರೆ, ಮೊದಲು ಮಂದಟ್ಟಾಗಬೇಕು, ಅರ್ಥ ಆಗುತ್ತೆ, ಕಾನೂನು ಎಲ್ರಿಗೂ ಅರ್ಥ ಆಗುತ್ತೆ. ಆದರೆ ನಮ್ಮ ಕಣ್ಣು ತೆರೆಯಬೇಕು, ನಮ್ಮ ಹೃದಯವನ್ನು ತೆರೆದ್ರೆ ಮಾತ್ರ ಈ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಆಗುತ್ತೆ. ಆಗಲೂ ಕೂಡ ಅವ್ರು ಹೇಳಿದ್ರು, ಇದು ಎರಡು ಗುಂಪಿನವರು, ಒಂದು ಕೆಳ ಜಾತಿಯವರು ಮತ್ತು ಗ್ರಾಮೀಣ ಪ್ರದೇಶದವರು. ಪಟ್ಟಣದಲ್ಲೂ ಕೂಡ ಇದೆ. ಎನ್ ಎಚ್ ಆರ್ ಸಿ ಅವರು ಇಪ್ಪತ್ತೆರಡರಲ್ಲಿ ಒಂದು ಮಾರ್ಗದರ್ಶನ ಗೈಡ್ಲೈನ್ಸ್ ಕಳಿಸಿದ್ರು. ಪಟ್ಟಣಗಳಲ್ಲಿ massage parlours, calling centres, shopping malls ಮತ್ತು ಕಟ್ಟಡ ಕಾರ್ಮಿಕರು ಪಟ್ಟಣಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಕೂಡ ಕಾಣ್ತಾ ಇದೆ ನೋಡಿ ಶಾಪಿಂಗ್ ಮಾಲ್ಸ್. ನಾವೀಗ ಶಾಪಿಂಗ್ ಮಾಲ್ಸ್ ಜಾಸ್ತಿ ಆಗಿವೆ, ಅಲ್ಲಿ ಕೂಡ ಇದೆ ಅಂತ ಎನ್ ಎಚ್ ಆರ್ ಸಿ ಗಮನಕ್ಕೆ ತಂದಿದ್ದಾರೆ. ಅದರಿಂದ ಹಳ್ಳಿ ಮಾತ್ರ ಅಲ್ಲ, ಹಳ್ಳಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ, ಅದರಲ್ಲಿ ಕೂಡ ಕೆಳಜಾತಿ ಅಂತಂದರೆ ದಲಿತರು ಮತ್ತು ಬುಡಕಟ್ಟು ಜನಾಂಗದವರು ನೂರಲ್ಲಿ ಈಗಲೂ ಕೂಡ, ಮೊದಲು ಒಂದು ಕಾಲದಲ್ಲಿ ಹುಷಾರಕ್ಕೆ ನೂರಕ್ಕೆ ನೂರು ಮಂದಿ, ಈಗ ಬೇರೆ ಬೇರೆ ಕಾರಣದಿಂದ ಕೆಲವರು ದೊಡ್ಡ ಮಟ್ಟದಲ್ಲೆಲ್ಲ ಮುಂದೆ ಬರ್ತಾ ಇರೋದ್ರಿಂದ ಈಗಲೂ ಕೂಡ ದಲಿತರಲ್ಲಿ ಭೂಮಿ ಇಲ್ಲದೆ ಕೂಲಿ ಮಾಡುವ, ಅಂದರೆ ಆ ದಿವಸ ಊಟಕ್ಕೆ ಕೂಲಿಗೆ ಹೋದರೆ ಅವರಿಗೆ ಅವರ ಕುಟುಂಬಕ್ಕೆ ಊಟ ಇದೆ. ಇಂಥ ಪರಿಸ್ಥಿತಿ ದಲಿತರಲ್ಲಿ ದೊಡ್ಡ ಮಟ್ಟದಲ್ಲಿದ್ದಾರೆ. ಈಗಲೂ ಕೂಡ ನೂರಕ್ಕೆ ಐವತ್ತು ಅರವತ್ತು ಪರ್ಸೆಂಟು ಕೂಲಿ ಕಾರ್ಮಿಕರು ದಲಿತರಲ್ಲಿ. ಸರ್ಕಾರದ ಹಲವಾರು ಸೌಲಭ್ಯಗಳಿವೆ. ಸಾಮಾನ್ಯವಾಗಿ ಮೊನ್ನೆನೇ ಯಾರೋ ಒಬ್ಬರು ಅಧಿಕಾರಿ ಹತ್ರ ಮಾತಾಡಿದಾಗ, ಅಲ್ಲ ಅಧಿಕಾರಿ ಯಾರು ಜಡ್ಜೇ ಇರಬೇಕು, ನಾವು ಅಧಿಕಾರಿ ಕೇಳಿದ್ರೆ ನಮ್ಮಲ್ಲಿ ಹಾಂ ಇಲ್ಲಿ ಎಲ್ಲ ಮೊಬೈಲ್ ಇದೆ, ಮೊಬೈಲ್ ಇದ್ದ ಮೇಲೆ ಜೀತಕ್ಕೆ ಹೇಗೆ ಹೋಗ್ತಾರೆ, ಮೂವತ್ತು ಕೆ ಜಿ ಅಕ್ಕಿ ಸಿಗುತ್ತೆ, ಜೀತಕ್ಕೆ ಹೇಗೆ ಬಂತು? ಎನ್ ಆರ್ ಇ ಜಿಯಲ್ಲಿ ನಮ್ಮ ಇ ಎಸ್ ಸಾಹೇಬರಿದ್ದಾರೆ, ಎನ್ ಆರ್ ಇ ಜಿಯಲ್ಲಿ ಜಾಬ್ ಕಾರ್ಡ್ ಇದೆ, ಜಾಬ್ ಕಾರ್ಡ್ ಕೊಟ್ಟರೆ ಎಷ್ಟು ಮಂದಿಗೆ ಕೆಲಸ ಸಿಗುತ್ತೆ, ಬೇರೆ ಕೆಲಸ ಸಿಕ್ಕಿದ ಮೇಲೆ ಯಾವಾಗ ಆ ಹಣ ಬರುತ್ತೆ? ಕೂಲಿ ಮಾಡುವವರಿಗೆ ಆ ಕೂಲಿ ಮಾಡಿದ್ರೆ ಹಣ ಇದ್ರೆ ಆ ಊಟಕ್ಕಿದೆ, ಇಲ್ದಿದ ಮೇಲೆ ಹದಿನೈದು ದಿವಸ ಆದರೂ ಲೇಟೆ, ಮೂರು ತಿಂಗಳು ಸರ್ಕಾರದ ವ್ಯವಸ್ಥೆ ಅಥವಾ ಇದರ ದುರ್ವ ಇದರಿಂದ ಅವ್ರು ಹೇಗೆ ಜೀವನ ಮಾಡ್ತಾರೆ? ಸರ್ಕಾರದ ಇದೆಲ್ಲ ಯೋಜನೆಗಳು ಕೊನೆಗೆ ತೀರಾ ಕೆಳಮಟ್ಟದ ಒಂದು ಗುಂಪಿಗೆ ಹೋಗೋಲ್ಲ. ಅಲ್ಲಿ ಈ ಈ ಗೀತಕಾರನ ಪಿ ಎನ್ ಭಗವತಿಯವರು ನಮ್ಮ ಹಿರಿಯ ಕೂಡ ಹೇಳಿದರು, ಅಲ್ಲಿ ಮೇನಕಾ ಗಾಂಧಿಯ ಕೇಸಲ್ಲಿ, ಈ ಪಿ ಎನ್ ಭಗವತಿ ಆದಮೇಲೆ ಒಂದು ಕೇಸಲ್ಲಿ ಯಾವುದೇ ಕಾನೂನು ಬಡಪರವಾಗಿರುವ ಕಾನೂನನ್ನು ಅವನ್ನ ಅರ್ಥೈಸುವಾಗ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟ ವರ್ಗದವರು, ನ್ಯಾಯಾಧೀಶರು, ವಕೀಲರು ಅದನ್ನು ಉದಾರವಾಗಿ ನಾವು ಅರ್ಥೈಸಬೇಕು. ನಾವು ಸಾಮಾನ್ಯವಾಗಿ ಅಧಿಕಾರಿ ವರ್ಗದವರು ನಮ್ಮ ಜವಾಬ್ದಾರಿ ಎಷ್ಟು ಸಂಕುಚಿತಗೊಳಿಸಲಿಕ್ಕೆ ಕಾನೂನು ಅದರ ಅಂತರಾತ್ಮ ಸ್ಪಿರಿಟ್ ಬಿಟ್ಟು ಬಿಡ್ತೀವಿ, ಕೊನೆಗೆ ಲೆಟರ್ ಕೂಡ ಬಿಟ್ಟು ಬಿಡ್ತೀವಿ. ಲೆಟರ್ ಏನು ಹೇಳುತ್ತೆ, ಭಾಷೆ ಏನು ಹೇಳುತ್ತೆ ಅಷ್ಟಕ್ಕೆ ಸೀಮಿತಗೊಳ್ತೀವಿ, ಅದನ್ನು ಕೂಡ ತೀರಾ ಸೀಮಿತಗೊಳಿಸ್ತೀವಿ. ನಾನು ಕಾನೂನನ್ನ ಅರ್ಥೈಸುವಾಗ ಹೇಳ್ತೇನೆ, ಅದನ್ನ ಉದಾರವಾಗಿ ನೋಡಿ ಅವರು ಅಷ್ಟೊಂದು ಆರ್ಟಿಕಲ್ ಹದಿನೈದು ಹತ್ತೊಂಬತ್ತು ಅಂತ ಹೇಳಿದ್ರು, ಆರ್ಟಿಕಲ್ ಇಪ್ಪತ್ತೊಂದು ಅಂತ ಹೇಳಿದ್ರು. ನಂತರ ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಅವರು ಹೇಳಿದ್ರು ನನಗಾಗಲೇ, ಅವರು ಈ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್, ನಿರ್ದೇಶಕ ತತ್ವಗಳು, ಅದನ್ನು ಕೂಡ ಸುಪ್ರೀಂ ಕೋರ್ಟು ಅದನ್ನು ಕೂಡ ಕಡ್ಡಾಯ ಪಿ ಎನ್ ಭಗವತಿಯವರೇ ಅವರ ತೀರ್ಪಲ್ಲಿ ಹೇಳ್ತಾರೆ, ರೈಟ್ ಟು ವರ್ಕ್, ಸಮಾನ ಕೂಲಿ, ಕೂಲಿ ಕನಿಷ್ಠ ಕೂಲಿ ಇದೆಲ್ಲ ಕೊಡಬೇಕು ಅಂತ, ಕೂಲಿ ಸಿಕ್ಕುವಂಗೆ ಆಗಬೇಕು. ಈಗ ಶಿಕ್ಷಣ ಕೂಡ ಮೂಲಭೂತ ಆಗಿದೆ ಇಪ್ಪತ್ತೊಂದರಲ್ಲಿ. ಈಗ ಪಿ ಎನ್ ಭಗವತಿ ಮಾಡುವಾಗ ಆರ್ಟಿಕಲ್ ಇಪ್ಪತ್ತೊಂದನ್ನು ಕೂಡ ಜೀತ ಕಾನೂನಡಿಗೆ ತರ್ತಾರೆ. ಘನತೆಯ ಬದುಕು ಹೇಳಿದ್ರು, ಗೌರವದ ಬದುಕು. ನೋಡಿ, ಹಾಗಾದ್ರೆ ಗೌರವ ಬದುಕು ಅಂದ್ರೆ ಏನು? ಖಾಲಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕನಿ ಕೆಲವು ಕಡೆ ಕನಿಷ್ಠ ವೇತನ ಸಿಗುತ್ತೆ, ಅದಕ್ಕಿಂತ ಜಾಸ್ತಿ ಸಿಗುತ್ತೆ. ಆದರೆ ಮುನ್ನೂರು ರೂಪಾಯಿ ಸಿಕ್ಕಿದರೆ ಈಗಿನ ವಸ್ತುಧಾರಣೆಯಲ್ಲಿ ಮೌಲ್ಯಗಳಲ್ಲಿ ಬೆಲೆಗೆ ಇದರಲ್ಲಿ ಮೂರು ಮುನ್ನೂರು ರೂಪಾಯಿಯಿಂದ ಒಂದು ಕುಟುಂಬ ಜೀವನ ಮಾಡಲಿಕ್ಕಾಗುತ್ತಾ? ಅಧಿಕಾರಿಗಳು, ಸರ್ಕಾರದ ಪ್ರತಿನಿಧಿಗಳು ಕೇಳಬೇಕಾದ ಪ್ರಶ್ನೆ, ಏಕೆ ನಮ್ಮ ಸಮಾಜದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮಲ್ಲಿ ನಾವೆಲ್ಲ ಮಧ್ಯಮ ವರ್ಗದವರು, ಮೇಲ್ಮಧ್ಯಮ ಇರ್ಬೋದು, ಮಧ್ಯಮ ಇರ್ಬೋದು, ಕೆಳ ಮಧ್ಯಮ ಇರ್ಬೋದು, ಬಂದವರು, ನಮ್ಮ ಸ್ಥಿತಿಗತಿ ಸ್ವಲ್ಪ ಚೆನ್ನಾಗಿದೆ. ಆದರೆ ಇದೆಲ್ಲ ಸೌಕರ್ಯ ಇಲ್ಲದ ದೊಡ್ಡ ವರ್ಗ ನಮ್ಮಲ್ಲಿ ಇದೆ, ಇಗ್ತಾ ಇದೆ, ಇದ್ದವರು ಜೀತಕ್ಕೆ ಹೋಗ್ತಾರೆ.
ಕರ್ನಾಟಕಕ್ಕಿಂತ ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಒರಿಸ್ಸಾ ಈ ಒಂದು ರಾಜ್ಯಗಳಲ್ಲಿ ಹೆಚ್ಚಿಗೆ ಜೀ ಜೀತ ಪದ್ಧತಿ ಚಾಲ್ತಿಯಲ್ಲಿದೆ ಅಂದರೆ ತಪ್ಪಾಗಲಾರ್ದು. ಜೀತ ಪದ್ಧತಿಗಿಂತ ಅವರನ್ನ ಬಂಧನಕ್ಕೊಳಪಡಿಸಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ಬೆಳಕಿಗೆ ಬಂದಂತ ಒಂದು ವಿಚಾರ. ಅದೇ ರೀತಿಯಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ, ಎಲ್ಲ ಕ್ವಾರಿಗಳಲ್ಲಿ, ಇಟಿಕೆ ಫ್ಯಾಕ್ಟ್ರಿಗಳಲ್ಲಿ, ಹೆಂಚಿನ ಫ್ಯಾಕ್ಟ್ರಿಗಳಲ್ಲಿ, ಹಲವಾರು ಕಾರ್ಖಾನೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಜೀತ ಪದ್ಧತಿ ಇನ್ನ ಕಂಟಿನ್ಯೂಷನ್ ಆಗ್ತಾನೆ ಇದೆ. ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಸರ್ಕಾರ ಎಷ್ಟು ಕಾನೂನು ಕಟ್ಟಳೆಗಳನ್ನು ತಂದರೂ ಸಹ ಅದು ಕಾರ್ಯರೂಪಕ್ಕೆ ಬರೋದಕ್ಕೆ ಇನ್ನೂ ಒಂದಷ್ಟು ದಿನ ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಾಗಿ ಹೆಚ್ಚಿನ ವಿಚಾರಗಳನ್ನ ನಮ್ಮ ಕಮಲ್ ಕಿರಣ್ ಕಮಲ್ ಪ್ರಸಾದ್ರವರು ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಈಚೆಗೆ ನಮ್ಮ ಕಲೈ ಸೆಲ್ವಿಯವರು ಇದ್ದಾರೆ, ವಿಚಾರಗಳನ್ನ ತಮ್ಮೆಲ್ಲ ಹಂಚ್ಕೊಳ್ತಾರೆ. ಇದು ಸಮಯ ಅಭಾವದಿಂದ ನ್ಯಾಯಾಲಯದ ನ್ಯಾಯಾಧೀಶರು ನ್ಯಾಯಾಲಯದ ಕಲಾಪಗಳಲ್ಲಿ ಪಾಲ್ಗೊಳ್ಬೇಕು, ನಾವು ಸಹ ಹೋಗ್ಬೇಕೆ ಕಲಾಪಗಳಲ್ಲಿ ಪಾಲ್ಗೊಳ್ಬೇಕಾಗಿರೋ ಕಾರಣದಿಂದ ಈ ಒಂದು ನನ್ನ ಭಾಷಣವನ್ನು ಮೊಟಕುಗೊಳಿಸಿ ಜೈ ಹಿಂದ್, ಕೆ ಜಿ ಕರ್ನಾಟಕ.